ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ. ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದರು,
ಬಡ್ಡಿ
ಇಪ್ಪತ್ತು ಸಾವಿರ ಮತ್ತು ಇಪ್ಪತ್ನಾಲ್ಕು ಸಾವಿರ ಅಂತ, ಅಲ್ಲಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಅಂತ ತೀರ್ಮಾನ ಮಾಡಿದರು.
ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ
ಯಾರು ರೈತರು ಮುಂದೆನೂ ಬರಲಿಲ್ಲ, ಅದು ಇಂಪ್ಲಿಮೆಂಟು ಆಗಲಿಲ್ಲ, ಅದು ಹಾಗೆ ಉಳ್ಕೊಬಿಡ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಸೆಕೆಂಡ್ ಇಯರ್ ಪೇಮೆಂಟ್ಗೆ ಆರು
ಅದು ಬೇಡ, ಅದು ಹೇಳೋದು ಬೇಡ. ಸೊ ಇದು ನಮ್ಮ ಸಂಪುಟ ಸಭೆ ಈ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಏನು ರೈತರಿಗೆ, ಯಾಕಂದರೆ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾಂನಲ್ಲಿ ಒಂದು ಚರ್ಚೆ ಆಯಿತು, ರೈತ ಪ್ರತಿನಿಧಿಗಳ ಜೊತೆ, ಎಮ್ ಎಲ್ ಎಗಳ ಜೊತೆ, ಮಿನಿಸ್ಟ್ರಿಗಳ ಜೊತೆ. ಒಂದು ನಾವು ಒಂದು ಬಾರಿ ಒಂದೇ ಬಾರಿಗೆ ಕನ್ಸೆಂಟ್ ಅವಾರ್ಡ್ ಮಾಡ್ತೀವಿ ಅಂತ ತೀರ್ಮಾನ ಚರ್ಚೆ ಮಾಡಿದ್ದು. ಬೆಲೆ ನಿಗದಿ ಆಗಿರಲಿಲ್ಲ ಆಗ. ಇವತ್ತು ಬೆಲೆ ತೀರ್ಮಾನ ಮಾಡಿದ್ದೀವಿ ಒಂದು ಎಕರೆಗೆ.
ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕರೆದಿದ್ದೆ.
ಅವತ್ತು ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕೂಡ ಕರೆದಿದ್ದೆ ನಾನು. ದ ಬೆಳಗಾಂನಲ್ಲಿ ಸೆಷನ್ ನಡೆಯುವಾಗ ಎಲ್ಲ ಶಾಸಕರನ್ನು ಕೂಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ನುಡಿದಂತೆ ನಡೆಯುವ ಸರ್ಕಾರ. ನಾವು ಪ್ರಾಜೆಕ್ಟ್ಗಳನ್ನು ತ್ವರಿತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ನಾವು ಯಾವತ್ತೂ ಕೂಡ ಪ್ರಾಜೆಕ್ಟ್ನ ಪರವಾಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನೋಟಿಫಿಕೇಷನ್ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ
Gazette notifi gazette notification.
Gazette note sorry gazette notification ಇವತ್ತಿನವರೆಗೆ ಮಾಡಿಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಅನೇಕ ಸಾರಿ ನಾನು ಭೇಟಿ ಮಾಡಿದ್ದೀನಿ, ನೀರಾವರಿ ಮಂತ್ರಿಗಳು ಕೂಡ ಭೇಟಿ ಮಾಡಿದ್ದಾರೆ, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಹಿಂದಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ, ಈಗಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಗೆಜೆಟ್ ನೋಟಿಫಿಕೇಷನ್ ಮಾಡಿ.
ಮೂರು ವರ್ಷ ಆಯ್ತು.
ಸುಮಾರು ಎರಡು ಸಾವಿರದ ಹತ್ತರಲ್ಲಲ್ವ?
ಹದಿಮೂರು ವರ್ಷ ಆಯ್ತು. ಎರಡು ಹತ್ತರಲ್ಲಿ ಬಂದು ಸ್ಪಷ್ಟೀಕರಣ ಆಗಿ ಹದಿಮೂರರಲ್ಲಿ.
ಹಾಂ, ಎರಡು ಸಾವಿರದ ಹತ್ತರಲ್ಲೇ ಅವಾರ್ಡ್ ಆಯಿತು.
ಹದಿಮೂರು ಹದಿನಾಲ್ಕು ಹತ್ತು.
ಆದರೆ ಹದಿಮೂರರಲ್ಲಿ ಸ್ಪಷ್ಟೀಕರಣ ಎಲ್ಲ ಆಗಿ ಎರಡು ಸಾವಿರದ ಹದಿಮೂರು ಆಯ್ತು ಹದಿಮೂರು ಆಯಿತು.
Final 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 award.
ಈಗ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇನ್ನೂ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ಒತ್ತಾಯ ಮಾಡ್ತೇನೆ, ತೀವ್ರವಾಗಿ ಒತ್ತಾಯವನ್ನು ಮಾಡ್ತೇನೆ. ಓಕೆ.
ಟೋಟಲ್ ಎಷ್ಟಾಗುತ್ತೆ ಸರ್ ಆರ್ಥಿಕ ಆರ್ಥಿಕ ಸರ್ಕಾರದ ಮನೆಗೆ ಎಷ್ಟು ಹೊರೆ ಆಗಿದೆ ಸರ್? ಆರ್ಥಿಕ ಸರ್ಕಾರದ ಮನೆಗೆ ಎಷ್ಟಾಗುತ್ತೆ ಸರ್ ಪರಿಹಾರ ಮೊತ್ತ?
ಆ
ಒಂದು ನಿಮಿಷ ಸರ್. ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಎಷ್ಟು ದಿವಸ ಬೇಕು?
ಆ
ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಅಟ್ ಸ್ಟ್ರೆಚ್ ಮಾಡಬೇಕು ಅಂತ, ಎಷ್ಟು ದುಡ್ಡು ಬೇಕಾಗತ್ತೆ?
ಈಗ ಲೆಕ್ಕ ಹಾಕ್ರಪ್ಪ ನೀವೇನೆ.
ನೋಡಪ್ಪ, ಸುಮಾರು ಪ್ರತಿ ವರ್ಷ
ಎರಡು ಕಾಲು ಲಕ್ಷ ಬೇಕಾಗುತ್ತೆ
ಟೋಟಲ್ this ಇಸ್ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು.
ಸುಮಾರು ಹದಿನೈದರಿಂದ ಇಪ್ಪತ್ತು ಸ ಹೇಳಿ
ಒಂದು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು ಬೇಕು.
ಕೆನಾಲ್ ಸೇರಿಸಿ, ಕೆನಾಲ್ ಸೇರಿಸಿ.
ಬೇಕಾಗಿರೋದು ಎಲ್ಲ
ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಮುಳುಗಡೆಗೆ, ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಚಾನಲ್ಗೆ, ನಾಲೆಗೆ, ಆಮೇಲೆ ಪುನರ್ವಸತಿ ಕೇಂದ್ರಕ್ಕೆ ಒಟ್ಟು ಆರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎಕರೆ.
ನಾಲೆಗೆ.
ಸೊ ಇಷ್ಟಿದೆ. ಇಷ್ಟೆಲ್ಲ ಸೇರಿ ಇಲ್ಲಿ ಇಪ್ಪತ್ತು ಗ್ರಾಮಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಅದನ್ನು ಮುಳುಗಡೆ ಆಗೋದು ಕೂಡ ಅದರಲ್ಲೂ ಕೂಡ ನಾವು ಹನ್ನೊಂದು ವಾರ್ಡ್ಗಳು ಕೆಲವು ಪಟ್ಟಣಗಳಲ್ಲಿ, ಬಾಗಲಕೋಟೆಯಲ್ಲಿ ಕೂಡ ಆಗ್ತಾ ಇದೆ. ಒಟ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆಗೆ ಈ ಒಂದು I historic ಡಿಸಿಷನನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಇದು ಆ no no see project cost will be different.
ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್? ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಗ್ಬೋದು sir?
This is only we are concerned about the land acquisition cost.
ಸು no
Land acquisition ಅವರು ನಮ್ಮ ರೈತರಿಗೆ ಅಷ್ಟು ಮಾರ.
ಅದನ್ನ ಅದನ್ನ ಕೇಳ್ತಾ ಇದ್ದಾರೆ.
ಅಲ್ಲಿ ನೋಡಪ್ಪ, ಏ ಕೇಳ್ರಿ ಇಲ್ಲಿ,
ಈಗ ನಾವು ಹೇಳಿದೀವಲ್ಲ, ಮೂವತ್ತರಿಂದ ಮೂವತ್ತೈದು ಅಂತ ಹೇಳಿದ್ದೀವಿ, ಮೂವತ್ತು ಮೂವತ್ತು ನಲವತ್ತು ಅಂತ ಹೇಳಿದ್ದೀವಿ.
ಸುಮಾರು ಏ ಕೇಳ್ರಿ, ಸುಮಾರು ಕೇಳಿಯಪ್ಪ ಏಳ ಗಂಟ.
Thirty forty nine total project ಐವತ್ತೊಂದು ಜಿ ಒನ್ ಜಿ ಪ್ರಕಾರ ಈಗ ಎಂಬತ್ತಾರು ಸಾವಿರ ಪ್ಲಸ್ ಕೆನಾಲ್
ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಇದು ಈ ಪ್ರಾಜೆಕ್ಟ್ಗೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ.
No no sir,
ಹ್ಞೂ ಅಲ್ಲ ಅಲ್ಲ, ಇದು ಎಂಬತ್ತಾರು ಸಾವಿರ ಕೋಟಿ ಆಗುತ್ತೆ.
eighty six thousand crores.
ಬಾಕುಡ್ದೆಲ್ಲ ಖರ್ಚಾಗಿದೆ.
ಬೇರೆ ಬೇರೆ ಬೇರೆವೆಲ್ಲ ಇದೇ ಇದೆಲ್ಲ ಆಗ್ತದೆ. ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ.
ಸರ್, ನೋಟಿಫಿಕೇಶನ್ ಮಾಡದೆ ಪ್ರಾಜೆಕ್ಟ್ ಹೆಂಗ್ ಸರ್ ಮುಂದಕ್ಕೆ ತಗೊಂಡು ಹೋಗೋದು?
ಹಾಂ,
ಸೆಂಟ್ರ್ ಸೆಂಟ್ರ್ ನೋಟಿಫಿಕೇಶನ್ ಇಲ್ಲದೆ ಈ ಪ್ರಾಜೆಕ್ಟ್ ಮುಂದಕ್ಕೆ ಹೆಂಗ್
ಈಗ ಈಗಾಗಲೇ ಕೆನಲ್ ಗಿನಲ್ ಎಲ್ಲ ಮಾಡಿದ್ದೀವಿ.
ನೋ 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 ಇದನ್ನು ಕ್ಯಾನಲ್ ಕೆಲಸ ಪ್ರಾರಂಭ ಮಾಡಿದ್ದೀವಿ.
They have to notify it.
ಅದನ್ನು ಅದಕ್ಕೇನು ಅಡ್ಡಿ ಬರೋದಿಲ್ಲ. ಈ ಎತ್ತರ ಆಲ್ಮಟ್ಟಿ ಡ್ಯಾಮನ್ನು ಎತ್ತರ ಮಾಡೋದಕ್ಕೆ ಅಡ್ಡಿ ಬರೋಲ್ಲ.
ಎತ್ತರ ಮಾಡ್ಲಿಕ್ಕೆ ಸರ್. ಸರ್ ಸರ್ ಈಗ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನೀವು ಹೇಗೆ ಭರಿಸ್ತೀರಾ ಸರ್?
ಆ ಅದು ಗೌರ್ಮೆಂಟ್ Government ಹೆಂಗೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ಸಾರಿ ಕೂತ್ಕೊಂಡು ಚರ್ಚೆ ಮಾಡಿ ಹೇಳ್ತೀವಿ ನಾವು.
ಈಗ ಮಹಾರಾಷ್ಟ್ರಗೆ ನಾನು ಬೇರೆ ಟೈಮಲ್ಲಿ ಉತ್ತರ ಕೊಡ್ತೀನಿ. We will not repeat this here. ಆಗಲೇ ನಾನು ಬೇರೆ ಪ್ಲಾಟ್ಫಾರ್ಮಲ್ಲಿ ಮಾತಾಡಿದ್ದೀನಿ. ಮಹಾರಾಷ್ಟ್ರಗೆ ಫಡ್ನವೀಸ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲ ನಾವೆಲ್ಲ ಗಮನಿಸಿದ್ದೀವಿ.
ಸರ್, ಬಾಂಡ್
We will not react to this on this issue. For us ಇದು ಭಾಳ ಇಂಪಾರ್ಟೆಂಟ್ ಡಿಸಿಷನ್ ಆಗಿದೆ. So I don't want to mix politics in this.
Sir, bond ತಗೋಬೇಕು ಅಂತ ಹೇಳ್ತಾ ಇದ್ರಿ ಹಿಂದೆ.
ಹಾಂ,
ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗೆ ಬಾಂಡ್ ತೆಗಿಬೇಕಾಗತ್ತೆ ಅಂತ ಹಿಂದೆ
That dry land ಇದನ್ನು ನಾನೀಗ
ಈಗ it is for the government to look out. It is the responsibility of the government. ನೀವು ಎಲ್ಲನೂ ಇಲ್ಲೇ ಹೇಳ್ಬಿಟ್ರೆ ನಾವು ಇನ್ನೊಂದಿನ ಚರ್ಚೆ ಮಾಡಿ ಹೇಳ್ತೀವಿ.
ಅದು ಡೀಟೇಲ್ ಆಮೇಲೆ ಕೊಡ್ತೀವಿ ಬಿಡಿ.
ಇಂಗ್ಲೀಷ್ನಲ್ಲಿ ಇವ್ರು ಹೇಳ್ತಾರೆ. ನನಗೆ ಕಲಬುರ್ಗಿಗೆ ಹೋಗ್ಬೇಕು.